ರೊಟ್ಟಿ ತಟ್ಟುವಂಥ ಪೇಪರ್ ಅಥವಾ ಬಾಳೆ ಎಲೆ ಇಲ್ಲದೆ ಕೂಡ ಅಕ್ಕಿ ರೊಟ್ಟಿಯನ್ನು ತುಂಬಾ ಸುಲಭವಾಗಿ ಮಾಡಬೇಕಾ? ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಆರೋಗ್ಯಕರವಾಗಿರುವಂಥ ರುಚಿ ರುಚಿಯಾಗಿರುವಂತಹ ಸಬ್ಬಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನನ್ನ ತುಂಬ ಇಷ್ಟದ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ಅಕ್ಕಿ ರೊಟ್ಟಿ, ಅದು ಕೂಡ ತುಂಬ ಹೆಲ್ದಿ ಆಗಿರುವಂಥ ಅಕ್ಕಿ ರೊಟ್ಟಿ. ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಹಾಕಿ ಮಾಡಿರುವಂಥದ್ದು. ಇನ್ನೊಂದು ಏನು ಅಂತಂದರೆ, ರೊಟ್ಟಿ ತಟ್ಟಲಿಕ್ಕೆ ಬಾಳೆ ಎಲೆ ಅಥವಾ ಪೇಪರ್ ಬೇಕು ಅನ್ನುವಂಥ, ರೊಟ್ಟಿ ತಟ್ಟೋ ಪೇಪರ್ ಇರುತ್ತಲ್ವ, ಅದು ಬೇಕು ಅನ್ನುವಂಥ ವಿಷಯನೇ ಇಲ್ಲ, ಹಾಗೆಯೇ ಮಾಡ್ಬೋದು. ಹೇಗೆ ಏನು ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಖಂಡಿತವಾಗ್ಲೂ ಈ ಆರೋಗ್ಯಕರವಾಗಿರುವಂಥ ಅಕ್ಕಿ ರೊಟ್ಟಿಯನ್ನು, ರುಚಿ ರುಚಿಯಾಗಿರುವಂಥ ಅಕ್ಕಿ ರೊಟ್ಟಿಯನ್ನು ಒಂದ್ಸರಿ ಟ್ರೈ ಮಾಡಿ ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ಈ ಸಬ್ಬಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿಯನ್ನು ಮಾಡಲಿಕ್ಕೆ ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಒಳ್ಳೆ ಕ್ವಾಲಿಟಿಯ ಅಕ್ಕಿ ಹಿಟ್ಟಾದರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಸಬ್ಬಸಿಗೆ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಏನಾದರೂ ದಂಟು ಹಾಕಬೇಡಿ, ನೀಟಾಗಿ ತೊಳೆದ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಸೊಪ್ಪು ತುಂಬಾ ಆರೋಗ್ಯಕ್ಕೆ ತುಂಬಾ ಅಂತಂದರೆ ತುಂಬಾ ಒಳ್ಳೆಯದು, ತುಂಬ ವೈಟಮಿನ್ಸ್ ಎಲ್ಲ ಇದರಲ್ಲಿ ಇರುತ್ತೆ. ಹಾಗೆಯೇ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೇನೆ, ಒಂದೆರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಮೊದಲಿಗೆ ನಾವು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ನೀವು ತಗೊಳ್ಳೋದಿದ್ರೆ ಒಂದು ಕಾಲು ಬೌಲಷ್ಟು ನೀರನ್ನು ಕುದಿಸ್ಲಿಕ್ಕೆ ಇಡಬೇಕು. ಅದಾದ ನಂತರ ಅದಕ್ಕೊಂದು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿ ಚೆನ್ನಾಗಿ ಫಸ್ಟ್ ನೀರನ್ನು ಕುದಿಸ್ಕೊಳ್ಳಿ. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಬೌಲಷ್ಟು ನೀರನ್ನು ಫಸ್ಟ್ ಕುದಿಸ್ಕೋಬೇಕು. ನೀರನ್ನು ಕುದಿಸ್ಕೊಂಡಾದ ನಂತರ ನೀರನ್ನು ಇಳಿಸ್ಬಿಟ್ಟು ಬಿಸಿ ಇರುವಾಗಲೇ ನೀರು ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಅಕ್ಕಿ ಹಿಟ್ಟು ಹಾಗೆಯೇ ಈ ಸೊಪ್ಪಿದೆಯಲ್ವ, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಹಾಕೋಬೋದು. ಹಾಕ್ಕೊಂಡು ಇವಾಗೊಂದು ಸ್ಪೂನ್ನ ಸಹಾಯದಿಂದ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಯೂಶ್ವಲ್ ಆಗಿ ಒಂದು ಬೌಲ್ ಅಕ್ಕಿ ಅಕ್ಕಿ ಹಿಟ್ಟು ಕಲಸ್ಕೊಳ್ಳೋದಕ್ಕೆ ಒಂದೂವರೆ ಬೌಲಷ್ಟು ನೀರು ಬೇಕಾಗುತ್ತೆ. ಕಾಲು ಬೌಲ್ ನೀರು ನಾನು ಯಾ ಏನಕ್ಕೆ ಸ್ಕಿಪ್ ಮಾಡಿದ್ದು ಅಂತ ಹೇಳ್ತೀನಿ. ಫಸ್ಟ್ ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು, ಅಂದರೆ ತೇವ ಅಂದರೆ ಒದ್ದೆ ಮಾಡ್ಕೋಬೇಕು. ಅದಾದ ನಂತರ ನಾವಿದಕ್ಕೆ ಮಿಕ್ಕಿದ ನೀರನ್ನು ಚಿಮುಕಿಸ್ಕೊಂಡು ಅದನ್ನ ನಾದ್ಕೋಬೋದು. ಕೈ ಕೈಯಲ್ಲೇ ನೋಡಿ ಈ ಥರ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಒಮ್ಮೆಗೆ ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂತಂದರೆ ತುಂಬ ಹಿಟ್ಟು ಮೆತ್ತಗಾದರೂ ಕಷ್ಟ. ಆದ್ದರಿಂದ ಉಳಿದಿರೋ ಕಾಲು ಬೌಲ್ ನೀರಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಹಿಟ್ಟು ಒಂದು ವೇಳೆ ತುಂಬ ತೆಳ್ಳಗಾಯಿತು ಅಂತಂದರೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕೋಬೋದು. ಒಣ ಹಿಟ್ಟನ್ನು ಹಾಕ್ಕೊಂಡ್ರೆ ಏನು ಅಂತಂದರೆ ಚೆನ್ನಾಗಿ ಅಂಟು ಬರುತ್ತೆ.
ತಟ್ಟೋದಿಕ್ಕೂ ರೊಟ್ಟಿ ತಟ್ಟೋದಿಕ್ಕೂ ಈಸಿ ಆಗುತ್ತೆ. ನೋಡಿ, ಈ ಹದಕ್ಕೆ ಹಿಟ್ಟನ್ನು ಕಲಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಹಿಟ್ಟು ಗಟ್ಟಿಯಾಯಿತು ಅಂತಂದರೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಿಟ್ಟು ತೆಳ್ಳಗಾಯಿತು ಅಂತಂದರೆ ಒಣ ಹಿಟ್ಟನ್ನು ಹಾಕ್ಕೊಂಡು ಈ ಹದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಮೆತ್ತಗೂ ಆಗಬಾರ್ದು. ನೋಡಿ, ಈಗ ನಾನು ರೊಟ್ಟಿ ಶೀಟ್ ಆಗಲಿ ಅಥವಾ ಈ ಬಾಳೆ ಎಲೆ ಯಾವುದು ಯೂಸ್ ಮಾಡ್ತಾ ಇಲ್ಲ. ನಾರ್ಮಲಾಗಿ ನಾವು ಹಾಲು ತರ್ತೀವಲ್ವ, ಆ ಪೇ ಆ ಪ್ಯಾಕೆಟನ್ನು ಕಟ್ ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡು ಅದಕ್ಕೆ ಎಣ್ಣೆ ಸವರ್ಕೊಂಡು ನೋಡಿ ಉಂಡೆನ ಈ ಥರ ಇಟ್ಕೊಂಡು ತಟ್ಕೊಳ್ಳುವಂಥದ್ದು. ಅದರ ಈ ಮೇಲ್ಗಡೆ ಇರುತ್ತಲ್ವ, ಅದು ತುಂಬ ಅಂತಂದರೆ ತುಂಬ ಸಾಫ್ಟ್ ಇರೋದ್ರಿಂದ ನಿಮಗೆ ರೊಟ್ಟಿ ತಟ್ಟೋದಿಕ್ಕೂ ತುಂಬ ಈಸಿ ಆಗುತ್ತೆ. ಆಮೇಲೆ ನೀಟಾಗಿ ರೊಟ್ಟಿಯನ್ನು ಎತ್ಕೊಂಡು ಹಾಕೋದಿಕ್ಕೂ ಈಸಿ ಆಗುತ್ತೆ. ಯಾಕಂತಂದರೆ ಅದು ತುಂಬ ಸಾಫ್ಟ್ ಇರುತ್ತೆ ಅದರ ಮೇಲ್ಮೈ. ಆದ್ದರಿಂದ ನೋಡಿ ಹೀಗೆ ನೀಟಾಗಿ ಕೈಯಿಂದ ತಟ್ಕೊಳ್ಳಿ. ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೋಬೋದು, ಬಟ್ ನಿಮಗೆ ರೊಟ್ಟಿ ಕೈಯಲ್ಲಿ ತೆಗೆಯೋದಕ್ಕೆ ಬರಬೇಕು. ತುಂಬ ತೆಳ್ಳಗಾದರೆ ಕಷ್ಟ ಆಗ್ಬೋದು. ನೀವು ಫಸ್ಟ್ ಟೈಮ್ ಮಾಡೋದಿದ್ರೆ ನೋಡ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈಯಲ್ಲಿ ಮಗುಚಿ ಹಾಕಿ ಫಸ್ಟ್ ಆ ಪೇಪರನ್ನು ಎತ್ಬಿಟ್ಟು ಕೊನೆಗೆ ಕೈಯಿಂದನೇ ತ ಬಿಸಿಯಾಗಿರುವಂತಹ ತವಕ್ಕೆ ಹಾಕ್ಕೊಂಡು ನಾವು ರೊಟ್ಟಿಯನ್ನು ಕಾಯಿಸ್ಕೋಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ನೀವು ಪ್ಲಾಸ್ಟಿಕ್ ಕವರನ್ನೇ ತಲ್ ತವದ ಮೇಲೆ ಹಾಕಿ ಎತ್ಬೇ ಎತ್ತಬೇಡಿ. ಯಾಕಂತಂದರೆ ಅದು ಹಾಲಿನ ಪೇಪರ್ ಪ್ಲಾಸ್ಟಿಕ್ ಆಗಿರೋದ್ರಿಂದ ತವದಲ್ಲಿ ಅಂಟ್ಕೊಳ್ಳುತ್ತೆ ಮತ್ತು ಅಷ್ಟೊಂದು ಒಳ್ಳೆಯದಲ್ಲ ಬಿಸಿ ತಾಗಿಸೋದು. ಆದ್ದರಿಂದ ನಾವು ಕೈಯಲ್ಲಿ ರೊಟ್ಟಿನ ತೆಗೆದ್ಬಿಟ್ಟು ಕೊನೆಗೆ ನಾವು ತವಕ್ಕೆ ಹಾಕೋಬೇಕು. ಈ ಥರ ತುಂಬ ಈಸಿಯಾಗಿ ಮಾಡೋದಕ್ಕೆ ಬರುತ್ತೆ. ನೋಡಿ, ಕೆಲವರಿಗೆ ತುಂಬ ಕಷ್ಟ ಉಕ್ಕರಿಸಿದ ಅಕ್ಕಿ ರೊಟ್ಟಿ ಮಾಡೋದು ಅಂತಂದರೆ ಅದು ಕಟ್ಟಾಗುತ್ತೆ, ತುಂಡಾಗುತ್ತೆ, ಸರಿಯಾಗಿ ತಟ್ಟಕ್ಕೆ ಬರಲ್ಲ ಅಂತೆಲ್ಲ ಹೇಳ್ತಾರೆ. ಈ ಟಿಪ್ಸನ್ನು ಫಾಲೋ ಮಾಡಿದರೆ ಯಾರು ಬೇಕಾದರೂ ಸುಲಭವಾಗಿ ಅಕ್ಕಿ ರೊಟ್ಟಿಯನ್ನು ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.